ನಮಸ್ಕಾರ ರೀ ದೇವರ, ನಾನು ನಿಮ್ಮ ಲಾಗರ. ನಾವಿವತ್ತು ಎಲ್ಲಿ ಹೊಂಟದೀವಪ್ಪ ಅಂತಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಜಾತ್ರೆಗೆ ನೋಡ್ರಿಪ್ಪ. ಯಾವುದಪ್ಪ ಅಂತಂದ್ರೆ ನಮ್ಮೂರಿಂದ ನಾಲ್ಕು ಕಿಲೋಮೀಟ್ರ್ ದೂರದಾಗಿರುವ ಚಿಮ್ಮಡ ಎಂಬ ಗ್ರಾಮದಾಗ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರಾ ಮಹೋತ್ಸವ ಐತ್ರಿ. ಈ ಜಾತ್ರೆ ಹೆಸರ ಕಿಚಡಿ ಜಾತ್ರೆ ರೀ. ನಮ್ಮ ದೋಸ್ತುಗಳೆಲ್ಲ ಕುಡ್ಕೊಂಡ ಹೊಂಟಿವಿ ನೋಡ್ರಿಪ್ಪ ಜಾತ್ರೆ ಕಡೆ. ಈಗ ಹೆಂಗೆ ಹೊಕ್ಕಿವಿ ಅಂತ ತೋರಿಸ್ತಾನೆ ಬರ್ರಿ. ಗಾಡಿ ಮ್ಯಾಲ ಜಾತ್ರೆಗೆ ಹೋಗೋದ ಮಜಾನ ಬೇರೆ ನೋಡ್ರಿಪ್ಪ. ಮಸ್ತ್ ಪೈಕಿ ದೋಸ್ತುಗಳನ್ನೆಲ್ಲ ಕರ್ಕೊಂಡ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಕ್ಕೆ ಬಂದ್ವಿ ನೋಡ್ರಪ್ಪ. ಈಗ ಜಾತ್ರೆಯಾಗ ಎಂಟ್ರಿ ಆಗಕೈತಿ ನೋಡ್ರಿ. ಭಾಳ ಅಂದ್ರೆ ಭಾಳ ದೊಡ್ಡ ಜಾತ್ರೆ ನಮ್ಮ ಕಡೆ ಇದ. ಒಂದ ದಿನದ ಜಾತ್ರೆ ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದಾಗ ಆಕೈತಿ ನೋಡ್ರಿಪ್ಪ. ಈಗ ಎಲ್ಲ ನಮ್ಮ ದೋಸ್ತುಗಳ ನಾವು ಈಗ ಗುಡಿ ಕಡೆ ಹೊಂಟಿವಿ ನೋಡ್ರಿಪ್ಪ ದರ್ಶನ ಮಾಡಕ್ಕೆ. ಇಲ್ಲಿ ಸ್ಟೆಪ್ಗಳದಾವ್ರಿ. ಸ್ಟೆಪ್ಗಳ ಏರಿ ಶ್ರೀ ಪ್ರಭುಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೋಗ್ಬೇಕಾಯ್ತ್ರಿ. ಈಗ ಇಲ್ಲೆಲ್ಲ ನಿಂತ್ಕೊಂಡ ನಾವು ದರ್ಶನ ಮಾಡಕ್ಕೆ ಹೋಗಾಕೈತಿ ನೋಡ್ರಿಪ್ಪ. ಮಸ್ತ್ ಪೈಕಿ ಎಲ್ಲ ಇಲ್ಲಿ ರೊಟೇಷನ್ ಹಾಕಿರ್ರಿ. ಎಲ್ಲ ಜನಗಳಿಗೆ ಗದ್ದಲಾಗಬಾರ್ದತ್ತಂದ್ರೆ ಎಲ್ಲ ಸಿಸ್ಟಮೆಟಿಕ್ ಆಗಿ ಗೇಟ್ಗಳನ್ನ ಹಾಕ್ಯಾರ ನೋಡ್ರಿಪ್ಪ. ನಾವಂತರೂ ಈಗ ಶ್ರೀ ಪ್ರಭುಲಿಂಗೇಶ್ವರಂದ ದರ್ಶನ ಮಾಡಕ್ಕೆ ಹೊಂಟಿವಿ ನೋಡ್ರಿಪ್ಪ. ಗುಡಿ ಒಳಗೆ ಕ್ಯಾಮ್ರಾ ಅಲಾವ್ ಇಲ್ರಿ ಇಲ್ಲಿ. ಮಸ್ತ್ ಪೈಕಿ ದೇವ್ರ ದರ್ಶನ ಮಾಡ್ಕೊಂಡು ನಾವು ಹೊರಗೆ ಬಂದ ಒಂದು ಸೆಲ್ಫಿ ಕೊಟ್ಟಿವಿ ನೋಡ್ರಿಪ್ಪ. ಅಲ್ಲಿಂದ ನಾವು ಪ್ರಸಾದ ಮಾಡಕ್ಕೆ ಹೊರಗೆ ಬಂದಿವಿ ನೋಡ್ರಿ. ಪ್ರಸಾದಕ್ಕಂತರೂ ಪಾಳೆ ಅಂದ್ರೆ ಪಾಳೆ ಇತ್ತು ನೋಡ್ರಿಪ್ಪ. ಈ ಜಾತ್ರೆ ಹೆಸರ ಕಿಚಡಿ ಜಾತ್ರೆ ನೋಡ್ರಿಪ್ಪ. ಇಲ್ಲಿ ಭಕ್ತಾದಿಗಳ ಪ್ರಸಾದ ಮಾಡಿದ ತಾಟ ಕಮಿಟಿ ಅವ್ರ ಅವರ ಎಲ್ಲ ತೊಳೆದು ಕೊಡ್ತಾರೆ. ಪಾಪ ನಮಗೂ ತೊಳೆದು ಕೊಟ್ರಿ. ನಾವು ಅನ್ನ ನಡೆಸ್ಕೊಳಕ ಬಂದಿ ನೋಡ್ರಿ. ಏನು ಯಾಮಲ್ರಿ, ಪ್ರಸಾದ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ನೋಡ್ರಿಪ್ಪ. ಪ್ರತಿ ವರ್ಷ ನಾವಂತರೂ ಇಲ್ಲಿ ವಿಸಿಟ್ ಕೊಟ್ಟೇ ಇರ್ತೀವಿ ರೀ. ನಮ್ಮ ದೋಸ್ತುಗಳ ನಾವು ಮಸ್ತ್ ಪೈಕಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ ನೋಡ್ರಿಪ್ಪ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ ಅನ್ನ ಸಾಂಬಾರ. ಮಸ್ತ್ ಪೈಕಿ ಪ್ರಸಾದ ಮಾಡ್ಕೊಂಡು ನಮ್ಮ ದೋಸ್ತರ ಜೋಡಿ ಜಾತ್ರೆ ತಿರುಗಾಡಿ ನಾವು ವಾಪಸ್ ನಮ್ಮೂರ ಕಡೆ ಬಂದ್ವಿ ನೋಡ್ರಿಪ್ಪ. ಇವತ್ತಿನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡ್ದೆ ಮರಿಬೇಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತರ್ತನು. ಎಲ್ಲರಿಗೂ ನಮಸ್ಕಾರ ರೀ.